ಸ್ನೇಹಿತರೆ, welcome to A J Tech Kannada YouTube channel. ಸ್ನೇಹಿತರೆ, ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಸ್ವಾಗತ. ಈ ವಿಡಿಯೋದ ಮಾಹಿತಿ ಏನಪ್ಪ ಅಂದರೆ, ಬರ ಪರಿಹಾರದ ಎರಡನೇ ಕಂತಿನ ಹಣ ಜಮಾವಣೆಯಾಗಿರೋ ಡೀಟೇಲ್ಸು ನಿಮಗೆ ಎಲ್ಲೂ ಕೂಡ ದೊರಕಲಿಲ್ಲ ಇಲ್ಲಿ ತನಕ. ಕೇವಲ ಮೊದಲನೇ ಹಂತದಲ್ಲಿ ಹಾಕಿರ್ತಕ್ಕಂಥ ಎರಡು ಸಾವಿರ ರೂಪಾಯಿ ಹಣದ ಸ್ಟೇಟಸ್ ಮಾತ್ರ ಶೋ ಆಗ್ತಾಯಿತ್ತು. ಇದೀಗ ಸ್ನೇಹಿತರೆ, ಎರಡನೇ ಹಂತದಲ್ಲಿ ಕ್ರೆಡಿಟ್ ಆಗಿರ್ತಕ್ಕಂಥ ಹಣದ ಸಂದಾಯದ ವಿವರಗಳು ಕೂಡ ಅಪ್ಡೇಟ್ ಮಾಡಿದ್ದಾರೆ. ನೀವು ಮೊದಲನೇ ಹಂತ ಮತ್ತು ಎರಡನೇ ಹಂತ ಮತ್ತು ತುಂಬ ಜನ ರೈತರಿಗೆ ಎರಡನೇ ಹಂತದ ಹಣ ಬಂದಿಲ್ಲ, ಅದು ಎಲ್ಲ ವಿವರಗಳ ನೀವು ಒಂದೇ ವೆಬ್ಸೈಟ್ನಲ್ಲಿ ನೋಡ್ಕೋಬೋದು. ಅದು ಯಾವುದಪ್ಪ ಅಂತ ಈ ವಿಡಿಯೋದಲ್ಲಿ ನಾನು ಸಂಪೂರ್ಣ ತೋರಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನೀವು ಏನಿಲ್ಲ, ಸಿಂಪಲ್ಲಾಗಿ ನೀವು ಯಾವುದಾದ್ರು ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ನಿಮ್ಮದು ಲ್ಯಾಪ್ಟಾಪ್ ಆಗಿರ್ಬೋದು, ಇಲ್ಲ ಮೊಬೈಲ್ ಆಗಿರ್ಬೋದು. ಅಲ್ಲಿ ನೀವು ಸರ್ಚ್ ಬಾರ್ಗೆ ಬಂದು ಪರಿಹಾರ ಪೇಮೆಂಟ್ ಅಂತ ಟೈಪ್ ಮಾಡಬೇಕಾಗತ್ತೆ. ನಂತರ ನೀವು ಓಕೆ ಅಂತ ಮಾಡಿದ್ರೆ ಈ ಥರ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಕೆಳಗಡೆ ಬಂದು ಇನ್ಪುಟ್ ಸಬ್ಸಿಡಿ ಪರಿಹಾರ ಹಣ ಸಂದಾಯ ವಿವರಗಳು ಈ ಕಾಲಮ್ನ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ ನಂತರ ಹೀಗೆ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಸೆಲೆಕ್ಟ್ the year ಅಂತ ಕೇಳುತ್ತೆ. ನೀವು ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ತದನಂತರ ನಿಮ್ಮ ಸೆಲೆಕ್ಟ್ the season ಅಂತ ಕೇಳುತ್ತೆ. ನೀವು ಮುಂಗಾರು ಅಂತ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ತದನಂತರ ವಿಪತ್ತಿನ ವಿಧ ಅಂತ ಕೇಳುತ್ತೆ. ಇಲ್ಲಿ ನೀವು ಬರ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಜಿಲ್ಲೆನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ, ನಿಮ್ಮ ತಾಲೂಕನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಂತರ ನಿಮ್ಮ ಹೋಬಳಿನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಂತರ ಸ್ನೇಹಿತರೆ, ಲಾಸ್ಟಲ್ಲಿ ನಿಮ್ಮ ವಿಲೇಜನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಎಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ ನಂತರ ಇಲ್ಲಿ
ಸ್ನೇಹಿತರೆ, ನೀವು ಇಲ್ಲಿ ಪೇಮೆಂಟ್ ಸಕ್ಸಸ್ ಕೇಸಸ್ ಅಂದರೆ ಪಾವತಿ ಯಶಸ್ವಿನ ಪ್ರಕರಣಗಳು ಅಂತಿದೆ. ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ಯಾವ್ಯಾವ ರೈತರುಗಳಿಗೆ ಎಷ್ಟೆಷ್ಟು ಕ್ರೆಡಿಟ್ ಆಗಿದೆ ಮೊದಲನೇ ಹಂತದಲ್ಲಿ ಮತ್ತು ಎರಡನೇ ಹಂತದಲ್ಲಿ ಅಂತ ನಿಮಗೆ ಡೀಟೇಲ್ಸ್ ಇಲ್ಲಿ ಓಪನ್ ಆಗುತ್ತೆ. ಸ್ನೇಹಿತರೆ, ಇಲ್ಲಿ ನೀವು ನೋಡ್ಬೋದು, ಮೊದಲನೇ ಹಂತದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನವರಿ ಇಪ್ಪತ್ತೈದರಲ್ಲಿ ನಿಮಗೆ ಎರಡು ಸಾವಿರ ಬಂದಿತ್ತು. ಅದೇ ರೀತಿ ನಿಮಗೆ ಇಪ್ಪತ್ತ್ನಾಲ್ಕು ಐದು ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಆರನೇ ತಿಂಗಳಲ್ಲಿ ನಿಮಗೆ ಎರಡು ಸಾವಿರದ ಮುನ್ನೂರೈವತ್ತೈದು ಇಷ್ಟು ಅಮೌಂಟ್ ಬಂದಿದೆ. ಇಲ್ಲಿ ನೋಡ್ಬೋದು, ಸುಮಾರು ಫ್ಲಕ್ಚುಯೇಷನ್ ಆಗಿದೆ. ಕೆಲ ರೈತರುಗಳಿಗೆ ಅಮೌಂಟು ಜಾಸ್ತಿ ಬಂದಿದೆ ಅಂದರೆ ಅವ್ರ ಎಕರೆವಾರು ಕ್ರಾಪ್ ಯಾವ ರೀತಿ ಕೂತಿರುತ್ತೆ ಅದರ ಅಂದಾಜು ಮೇಲೆ ಅವ್ರಿಗೆ ಕ್ರೆಡಿಟ್ ಮಾಡಿರ್ತಾರೆ. ಇಲ್ಲಿ ನೀವು ನೋಡ್ಬೋದು, ಈ ರೈತನಿಗೆ ಎರಡನೇ ಹಂತದಲ್ಲಿ ಅಮೌಂಟು ಹದಿಮೂರು ಸಾವಿರದ ಎಂಟುನೂರ ಐವತ್ತೆರಡು ರೂಪಾಯಿ ಕ್ರೆಡಿಟ್ ಆಗಿದೆ. ಇಲ್ಲಿ ನೀವು ಬೆಳೆ ನೋಡ್ಬೋದು, ರಾಗಿ ಕೂತಿದೆ, ರೈನ್ ಫೀಲ್ಡ್ ಇದು ಅಂದರೆ ನೀವು ಮಳೆಯಾಶ್ರಿತ ಬೆಳೆಯಾಗಿರ್ತದೆ ಇದು. ನೀವು ಅದೇ ರೀತಿಯಲ್ಲಿ ಸ್ಕ್ರೋಲ್ ಮಾಡ್ಕೊಬಂದರೆ ನಿಮಗೆ ಆ ರೈತನಿಗೆ ಇಲ್ಲಿ ನೋಡಿ, ಈ ಒಬ್ಬ ರೈತನಿಗೆ ಮೊದಲನೇ ಹಂತದಲ್ಲಿ ಮಾತ್ರ ಕ್ರೆಡಿಟ್ ಆಗಿದೆ ಸ್ನೇಹಿತರೆ. ಎರಡನೇ ಹಂತದಲ್ಲಿ ಯಾವುದೇ ಪೇಮೆಂಟು ಆಗಿಲ್ಲ.
ತದನಂತರ ನೀವು ಕೆಳಗಡೆ ಈ ಥರ ಸ್ಕ್ರೋಲ್ ಮಾಡ್ಕೊಂಬಂದರೆ ನಿಮ್ಮ ಗ್ರಾಮದಲ್ಲಿ ಇರ್ತಕ್ಕಂಥ ಎಲ್ಲ ರೈತರ ಡೀಟೇಲ್ಸ್ ಕೂಡ ಓಪನ್ ಆಗುತ್ತೆ. ನೀವು ಇಲ್ಲಿ ನೋಡ್ಬೋದು, ಈ ರೈತನಿಗೆ ಐದು ಎಕರೆಗೆ ಹದಿನೈದು ಸಾವಿರ ರೂಪಾಯಿ ಜಮಾವಣೆ ಆಗಿದೆ. ಮತ್ತು ಮೊದಲನೇ ಹಂತದಲ್ಲಿ ನಿಮಗೆ ಎರಡು ಸಾವಿರ ರೂಪಾಯಿ ಹಣ ಜಮಾವಣೆ ಆಗಿದೆ ಈ ರೈತನಿಗೆ. ಹೀಗೆ ನೀವು ಯಾವ ರೈತನಿಗೆ ಬಂದಿದೆ, ಯಾವ ರೈತನಿಗೆ ಬಂದಿಲ್ಲ ಅನ್ನೋದನ್ನ ಡೀಟೇಲ್ಸು ಇಲ್ಲಿ ಓಪನ್ ಆಗುತ್ತೆ ಸ್ನೇಹಿತರೆ. ನೀವು ನೋಡ್ಬೋದು ಇಲ್ಲಿ ಈ ರೈತನಿಗೆ ಮೊದಲನೇ ಹಂತದಲ್ಲಿ ಕೇವಲ ಎರಡು ಸಾವಿರ ರೂಪಾಯಿ ಬಂದಿದೆ, ತದನಂತರ ಯಾವುದೇ ಕ್ರೆಡಿಟ್ ಆಗಿಲ್ಲ. ಹೀಗೆ ನೀವು ನಿಮ್ಮ ಮೊಬೈಲಲ್ಲೂ ಕೂಡ ಚೆಕ್ ಮಾಡ್ಕೋಬೋದು ಸ್ನೇಹಿತರೆ. ಇದು ಲೇಟೆಸ್ಟಾಗಿ ಈಗ ನ್ಯೂ ಅಪ್ಡೇಟ್ ಆಗಿರ್ತದೆ. ಇದು ಈಗ ಸಾಯಂಕಾಲದಿಂದ ಇದು ವೆಬ್ಸೈಟ್ ಓಪನ್ ಆಗ್ತಾಯಿದೆ ಸ್ನೇಹಿತರೆ. ನೀವು ಮನೆಯಲ್ಲೇ ಕೂತು ನಿಮಗೆ ಎರಡನೇ ಹಂತದಲ್ಲಿ ಎಷ್ಟು ಅಮೌಂಟ್ ಬಂದಿದೆ ಮತ್ತು ಕೆಲವು ರೈತರುಗಳಿಗೆ ಇಲ್ಲಿ ನೋಡ್ಬೋದು ನೀವು, ಕೆಲ ರೈತರಿಗೆ ಯಾ ಏನಕ್ಕೋಸ್ಕರ ಬಂದಿಲ್ಲ ಆ ರೀಸನ್ ಕೂಡ ಇಲ್ಲಿ ಶೋ ಆಗುತ್ತೆ. ಇಲ್ಲಿ ನೋಡಿ, N P C I seeding issue ಅಂತ ಬರ್ತಾಯಿದೆ. ಅಂದರೆ ಇವ್ರು ಇವ್ರಿಗೆ ಬ್ಯಾಂಕಲ್ಲಿ Aadhaar card D B T link ಆಗಿಲ್ಲ, ಅದರಿಂದ ಈ ಈ ರೈತನಿಗೆ ಅಮೌಂಟು ಕ್ರೆಡಿಟ್ ಆಗಿಲ್ಲ. ನೀವು ಆ ಥರ ಇದ್ದರೆ ನೀವು ನೀವೇ ಸರಿಪಡಿಸ್ಬೇಕಾಗತ್ತೆ ಬ್ಯಾಂಕಿಗೆ ಹೋಗಿ. ಇಲ್ಲಿ ಈ ಥರ ಸಕ್ಸಸ್ಫುಲ್ ಅಂತ ಬಂದಿರಬೇಕು. ಈ ಥರ ಸಕ್ಸಸ್ಫುಲ್ ಅಂತ ಬಂದಿದ್ದರೆ ನಿಮ್ಗೆ ಅಮೌಂಟ್ ಕ್ರೆಡಿಟ್ ಆಗಿರುತ್ತೆ. ಇಲ್ಲಿ ನೀವು ನೋಡ್ಬೋದು, ತುಂಬ ಜನ ರೈತರುಗಳಿಗೆ ಮೊದಲನೇ ಹಂತದಲ್ಲಿ ಬಂದಿರೋ ಅಮೌಂಟ್ ಬಿಟ್ಟರೆ ಇನ್ನು ಎರಡನೇ ಹಂತದ ಅಮೌಂಟು ಕ್ರೆಡಿಟ್ ಆಗಿಲ್ಲ. ಹಾಗೆಯೇ ತುಂಬ ಜನ ರೈತರುಗಳಿಗೆ ಅಮೌಂಟ್ ಕ್ರೆಡಿಟ್ ಆಗಿದೆ. ಇಲ್ಲಿ ಈ ಥರ ನೀವು ನಿಮ್ಮ ವಿಲೇಜ್ ವೈಸು ನಿಮ್ಮ ಅಕ್ಕಪಕ್ಕದ ರೈತರುಗಳ ವಿವರಗಳು ಕೂಡ ಇಲ್ಲಿ ಶೋ ಆಗುತ್ತೆ ಸ್ನೇಹಿತರೆ. ನೀವು ಇಲ್ಲಿ ನೋಡ್ಬೋದು, ರೈತನ ಹೆಸರು ಮತ್ತು ಸರ್ವೆ ನಂಬರು ಮತ್ತು ಮಳೆಯಾಶ್ರಿತ. ಇಲ್ಲಿ ಮಳೆಯಾಶ್ರಿತ ಅಂದರೆ ರೈನ್ ಫೀಡ್ ಅಂದರೆ ಮಳೆಯಾಶ್ರಿತ ಅಂತ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನೋಡಿ, ಬೆಳೆ ಟೈಪ್ ಬಂದು ರಾಗಿ ಆಗಿರುತ್ತೆ. ಆ ರೈತನಿಗೆ ಇರ್ತಕ್ಕಂಥ ಸರ್ವೆ ನಂಬರಲ್ಲಿ ಒಟ್ಟು ಜಮೀನು ಸರ್ವೆ ನಂಬರ್ಗಳು ಎಷ್ಟಿದೆ ಎಲ್ಲ ಡೀಟೇಲ್ಸು ಕೂಡ ನಿಮಗೆ ಇಲ್ಲಿ ಸಿಗುತ್ತೆ. ಇಲ್ಲಿ ನೀವು ಈ ಥರ ನಿಧಾನವಾಗಿ ಚೆಕ್ ಮಾಡ್ಕೋಬೋದು. ನಿಮ್ಮ ಹೆಸರಲ್ಲಿದೆ ಸರ್ಚ್ ಮಾಡಿ ನೀವು ಫೈಂಡ್ ಮಾಡ್ಕೋಬೋದು ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, A J Tech Kannada YouTube channel ಅಂತ. ಸ್ನೇಹಿತರೆ, ಇಲ್ಲಿ ತನಕ ವೀಡಿಯೋ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.